ಲಗ್ನದಿಂದ ಕೇಂದ್ರ ಸ್ಥಾನವಾದ ಸಪ್ತಮದಲ್ಲಿ ಇರ್ತಕ್ಕಂಥ ಕುಜನಿಂದ ಏರ್ಪಾಡಾಗ್ತಕ್ಕಂಥದ್ದು ರುಚಕ ಯೋಗ. ಬಹುಸಾಹಸಾಪ್ತ ವಿಭವ ಶೂರೋ ಅರಿಹಂತ ಬಲಿ ಅಂತ ಹೇಳುತ್ತೆ. ಶೂರನಾಗಿರ್ತಕ್ಕನೇ ಸಾಹಸಿಗನಾಗಿರ್ತಾನಂತೆ ಆ ರುಚಕ ಯೋಗದಲ್ಲಿ ಹುಟ್ಟಿರ್ತಕ್ಕಂಥವನು. ಹೀಗಾಗಿ ಶ್ರೀರಾಮಚಂದ್ರ ಸಾಹಸಿ ಹೌದು. ಅವನು ಆ ವನವಾಸದಲ್ಲಿದ್ದು ಬರಿಗೈಯಲ್ಲಿ ಬಂದದ್ದವನು. ಬರಿಗಾಲಲ್ಲಿ ಬರಿಗೈಯಲ್ಲಿ ಇದ್ದು ಎಲ್ಲ ಸಕಲ ಭುವನ ಮಂಡಲದ ಅಷ್ಟೇ ಅಲ್ಲ, ದೇವತಾ ಮಂಡಲದ ಅಧಿಪತ್ಯವನ್ನು ತನ್ನ ಹಿಡಿತದಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾವಣನನ್ನು ಕಪಿಮುಷ್ಟಿಗಳಲ್ಲಿ ಹೊಡೆಸಿ ಕೇವಲ ವಿಶ್ವಾಮಿತ್ರರ ಕೊಟ್ಟಂಥ ಅಸ್ತ್ರಶಸ್ತ್ರಗಳ ಒಂದು ಬಲದ ಮೇಲೆ, ಯಾವ ಸೈನ್ಯವೂ ಇಲ್ಲ ಅಂಥ ಬಲದ ಮೇಲೆ ರಾವಣನನ್ನು ಸಂಹಾರ ಮಾಡಿರ್ತಕ್ಕಂಥ ಬಲಿಷ್ಠತೆ ಬಂದದ್ದು ಕುಜನಿಂದಾಗಿ ಅನ್ನೋದನ್ನು ನಾವು ನೋಡ್ತೀವಿ. ಅದು ರುಚಕ ಯೋಗದ ಲಕ್ಷಣ, ಬಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.